ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು ಲಕ್ಷ್ಮಿ ಪರಿಸ್ಥಿತಿ ಏನಾಗಿದೆ? ಲಕ್ಷ್ಮಿನ ನೀರು ಒಳಗಡೆ ಮುಳುಗೋಗ್ತಿರೋ ಲಕ್ಷ್ಮಿನ ಕಾಪಾಡೋದು ಯಾರು? ಕಾಪಾಡೋಕೆ ಬರೋದು ಯಾರು? ಅಲ್ಲೇ ಇರೋ ಜನಗಳು ಲಕ್ಷ್ಮಿನ ಕಾಪಾಡ್ತಾರ? ಮತ್ತು ಲಕ್ಷ್ಮಿ ಪರಿಸ್ಥಿತಿ ಚಿಂತಾಜನಕವಾಗತ್ತಾ? ಈ ಕಡೆ ಪೂಜೆ ಮಾಡ್ತಿರೋದ್ರಿಂದ ಅಲ್ಲೇನು ವೈಷ್ಣವ್ಗೆ ಪ್ರಜ್ಞೆ ಬರ್ತದ. ಹಾಗಿದ್ರೆ ವೈಷ್ಣವ್ಗೆ ಪ್ರಜ್ಞೆ ಬರ್ ನಂತರ ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಅವನಿಗೆ ಮೆಮೊರಿ ಲಾಸ್ ಆಗತ್ತಾ? ಏನಾಗ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ಗೆ ನಿತಿನಿಂದ ತೊಂದರೆ ಆಗಿದೆ. ಹಾಗಾಗಿ ಇಲ್ಲಿ ಗೊಂಬೆ ಆಡಿಸೋರು ಹೇಳಿದ್ರಿಂದಾಗಿ ಲಕ್ಷ್ಮಿ ಒಂದು ವಟ ಸಾವಿತ್ರಿ ವ್ರತವನ್ನು ಮಾಡ್ತಿದ್ದಾಳೆ. ಒಂದು ಕಠಿಣ ಸಾವಿತ್ರಿ ವ್ರತ ಮಾಡಬೇಕಿದ್ರೆ ಸಾಕಷ್ಟು ಅಡೆತಡೆಗಳು ಬರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ವ್ರತವನ್ನು ಇನ್ಕಂಪ್ಲೀಟ್ ಮಾಡಬಾರ್ದು, ಪೂರ್ಣವಾಗಿ ಮುಗಿಸ್ಬೇಕು. ಏನಾದರೂ ಅಪೂರ್ಣ ಆಯಿತು ಅಂದರೆ, ಮಧ್ಯಕ್ಕೆ ನಿಂತೋದ್ರೆ ಖಂಡಿತ ತುಂಬಾ ತೊಂದರೆ ಆಗುತ್ತೆ ಅವಳ ಗಂಡಂಗೆ ಅಂತ ತಿಳಿಸಿರ್ತಾರೆ. ಜೊತೆಗೆ ಈ ಕಡೆ ಕೀರ್ತಿನೂ ಕೂಡ ವ್ರತನ ಮಾಡಲೇಬೇಕು ಅಂತ ಹಠ ಮಾಡ್ತಾಳೆ. ಈ ಕಡೆ ಕಾವೇರಿಯವರು ತನ್ನ ಪಾಟ ಪುಟ ಅಷ್ಟೇ ಮುಖ್ಯ, ಏನು ಬೇಕಿದ್ರೆ ಏನಾದರೂ ಮಾಡ್ಕೊಳ್ಳಿ ಅಂತಾರೆ. ಈ ಕಡೆ ದೇವಸ್ಥಾನಕ್ಕೆ ಲಕ್ಷ್ಮಿ ಮತ್ತು ಸುಪ್ರೀತಾ ಅವರು ಹೋಗಿದ್ದಾರೆ. ಈ ಕಡೆ ಲಕ್ಷ್ಮಿ ವ್ರತನ ಮಾಡೋದಕ್ಕೆ ಎಲ್ಲ ರೀತಿ ತಯಾರಿ ಮಾಡಿಕೊಂಡು ನೀರು ಒಳಗಡೆ ಕೊಳದೊಳಗಡೆ ಇಳಿದಿದ್ದಾಳೆ. ನಂತರ ಈ ಕಡೆ ಕೀರ್ತಿ ಕೂಡ ಹೋಗಿ ಅದೇ ಕೊಳದೊಳಗಡೆ ಮುಳುಗಿ ಎದೇಳ್ತಿದ್ದಾಳೆ. ಇದನ್ನು ನೋಡಿ ಕೀರ್ತಿನ ನೋಡಿ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಇದೇನಿದು ಕೀರ್ತಿ, ನೀವು ಯಾಕೆ ಮಾಡ್ತಿದ್ರ ಅಂತ ಕೇಳ್ತಿದ್ದಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಅದೇ ಗೊಂಬೆ ಆಡ್ಸೋರು, ನೋಡಮ್ಮ ನೀನು ಎಂಥ ಸ್ವಾರ್ಥಿ, ನಿನಗೋಸ್ಕರ ನಿನ್ನ ಮಗನ ಸಂಸಾರ ಹಾಳು ಮಾಡ್ತಿದ್ಯಾ, ಏನು ಮಾಡೋಕೆ ಹೋಗ್ತಿದ್ಯಾ, ಇವಾಗ ನಿನ್ನ ಮಗನ ಜೀವನ ಜೊತೆ ಜೀವದ ಜೊತೆನೂ ಆಟ ಆಡ್ತಿದ್ಯಲ್ಲ, ನೀನು ಮಾಡ್ತಿರೋದು ಸರಿಯಾಗಿದೆಯಾ? ಯಾರ ವ್ರತನ ಮಾಡಬೇಕು ಅವರೇ ವ್ರತನ ಮಾಡಬೇಕು, ಅದನ್ನು ಬಿಟ್ಟು ಬೇರೆ ಯಾರಾದರೂ ವ್ರತನ ಮಾಡಿದ್ರೆ ಖಂಡಿತ ನೀನು ಯಾರಿಗೋಸ್ಕರ ಇಷ್ಟೆಲ್ಲ ತಪ್ಪು ಮಾಡ್ತಿದ್ಯೋ, ಯಾರನ್ನ ಬಯಸ್ತಿದ್ಯೋ ಬೇಕು ಅಂತ ಅವ್ರಿಗೆ ತುಂಬಾ ತೊಂದರೆ ಆಗುತ್ತೆ, ಪ್ರಾಣಕ್ಕೆ ಅಪಾಯ ಆಗುತ್ತೆ ಅಂತ ತಿಳಿಸ್ತಾರೆ. ಹಾಗಾಗಿ ಕಾವೇರಿ ಅವ್ರು ಕೂಡ ಯಾವುದೇ ಕಾರಣಕ್ಕೂ ಕೀರ್ತಿನ ವ್ರತ ಮಾಡಿಸ್ಬಾರ್ದು ಅಂತ ಹೇಳಿ ಓಡಿ ಬರ್ತಿದ್ದಾರೆ. ಈ ಕಡೆ ಕೀರ್ತಿ ಮಾತ್ರ ವ್ರತ ಮಾಡೇ ಮಾಡ್ತೀನಿ ಅಂತ ಲಕ್ಷ್ಮಿ ಹತ್ರ ಛಲ ಮಾಡ್ತಿದ್ದಾಳೆ. ಆದರೆ ಲಕ್ಷ್ಮಿ ಮಾತ್ರ ಯಾವುದೇ ಕಾರಣಕ್ಕೂ ನೀವು ವ್ರತ ಮಾಡೋದಕ್ಕೆ ಬಿಡುವುದಿಲ್ಲ. ಏನು ಅರ್ಥ ಆಗಲ್ವಾ ನಿಮಗೆ, ಬನ್ನಿ ಇಲ್ಲಿಂದ ಅಂತ ಹೇಳಿ ಕೊಳದಿಂದ ಎಳ್ಕೊಂಡು ಮೇಲ್ಗಡೆ ಕರ್ಕೊಂಡು ಬರ್ತಾರೆ. ಬಂದಿದೆ ಏನು ಅನ್ಕೊಂಡಿದ್ರ ನೀವು? ನೀವು ಮಾಡಿದೆಲ್ಲ ನೋಡ್ಕೊಂಡು ಸುಮ್ಮನಿರ್ತೀನಿ ಅಂತ ಅನ್ಕೊಂಡಿದ್ರ? ಅದಕ್ಕೋಸ್ಕರ ಇಷ್ಟೆಲ್ಲ ಆಡ್ತಿದ್ರ? ನೋಡಿ, ಯಾವ್ದ್ಯಾವ್ದನ್ನ ಏನೇನು ಮಾಡಬೇಕೋ ಅವ್ರವರೇ ಮಾಡಬೇಕಾಗತ್ತಾ, ನೋಡಿ ಚಿನ್ನ ಏನು ಅನ್ಕೊಳ್ಳಲ್ಲ ಅಂತ ಹೇಳ್ತಿದ್ರೆ, ಯಾಕೆ ಇನ್ನೂ ಕೂಡ ನಿನ್ಗೆ ಅನುಮಾನನ ಅಂದಾಗ ನನಗೆ ಅನುಮಾನ ಇಲ್ಲ, ಬೇರೆಯವ್ರು ನೋಡಿದವರು ತಪ್ಪು ತಿಳ್ಕೊಬಾರ್ದು, ತಪ್ಪು ತಿಳ್ಕೊಳ್ಳೋದಷ್ಟೇ ಅಲ್ಲ, ಇದು ವ್ರತ ಯಾರ್ಯಾರು ಮಾಡೋದಲ್ಲ. ನೀವು ಸ್ನೇಹಿತರಾಗಿ ನಿಮಗೆ ಅನಿಸುತ್ತೆ, ನಾನಿಲ್ಲ ಅಂತ ಹೇಳಲ್ಲ, ಆದರೆ ಅದಕ್ಕೂ ಕೂಡ ಒಂದು ಮಿತಿ ಅನ್ನೋದಿರುತ್ತೆ. ಇದನ್ನು ಹೆಂಡತಿ ಬಿಟ್ಟು ಬೇರೆ ಯಾರೂ ಕೂಡ ಈ ವ್ರತ ಮಾಡೋದಕ್ಕಾಗೋದಿಲ್ಲ. ಬೇರೆ ಯಾರೇ ಮಾಡಿದ್ರು ನನ್ನ ಗಂಡಂಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಏನು ನಿನ್ನ ಜೊತೆ ನಾನು ಸೇರಿಕೊಂಡು ವ್ರತ ಮಾಡಿದ್ರೆ ಫಲ ಜಾಸ್ತಿ ಸಿಗತ್ತಲ್ವ ಅಂತ ಕೀರ್ತಿ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ, ಬುದ್ಧಿಗೇಡಿಗಳ ಥರ ಮಾತಾಡಬೇಡಿ, ದಯವಿಟ್ಟು ಹೇಳೋ ಮಾತನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಕಾವೇರಿ ಅವ್ರು ಕೂಡ ಬರ್ತಾರೆ. ನೋಡಿ ಆಂಟಿ, ವ್ರತ ಮಾಡಬೇಡಿ ಅಂತಿದ್ದಾಳೆ ಅಂತ. ಹೌದು, ಅವಳು ಹೇಳ್ತಿರೋದು ಸರಿಯಾಗಿದೆ. ಮದುವೆ ಆಗಿರುವ ಹೆಂಡತಿ ವ್ರತ ಮಾಡಬೇಕೇ ಹೊರತು, ಕೀರ್ತಿ ನಿನ್ನ ಫ್ರೆಂಡ್ ಅಂತ ನಮ್ಗೆ ಗೊತ್ತಾಗುತ್ತೆ, ಆದರೆ ನೀನು ವ್ರತ ಮಾಡಬಾರ್ದು ಅಂತಾರೆ. ಇದರಿಂದ ಅವಳಿಗೆ ಕೋಪ ಬರುತ್ತೆ. ಮುತ್ತೈದೆಯರು ಮಾತ್ರ ಮಾಡಬೇಕು ಅಂತ ಹೇಳಿದ್ರಿಂದ ಈ ಕಡೆ ಅವಳು ಕೂಡ ಲಂಗ ದಾವಣಿ ಹಾಕೊಂಡು ಬರ್ತಾಳೆ. ಕಾವೇರಿ ಆಂಟಿ ಜೊತೆ ಮಾತಾಡ್ತಿದ್ದಾಳೆ, ಜೋರು ಜೋರಾಗಿ ಹೇಳ್ತಿದ್ದಾಳೆ, ನಿಮಗೂ ವೈಷ್ಣವ್ಗೋಸ್ಕರ ನಾನು ಇಡೀ ಲೈಫ್ ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಆದರೆ ನೀವು ಏನು ಮಾಡ್ತಿದ್ರ ಈಗ? ನನ್ನನ್ನೇ ಮಾಡಬೇಡಿ ಅಂದ್ರಿ ಅಲ್ವಾ ಅಂದಾಗ, ಯಾಕೆ ಅರ್ಥ ಮಾಡ್ಕೋತಿಲ್ಲ ಕೀರ್ತಿ? ಇದನ್ನು ನೀನು ಮಾಡಿದ್ರೆ ನಾನು ಮಾಡಿದ್ರೆ ಅಲ್ಲ, ಅದನ್ನು ಲಕ್ಷ್ಮಿನೇ ಮಾಡಬೇಕಾಗದ. ಲಕ್ಷ್ಮಿ ಮಾಡಿಲ್ಲ ಅಂದರೆ ಖಂಡಿತ ನನ್ನ ಮಗಂಗೆ ಅದು ಅನಾಹುತ ಆಗುತ್ತೆ. ನೀನೇನಾದರೂ ಮಾಡಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊ ಅಂತಾರೆ. ಬಟ್ ಕೀರ್ತಿ ಆಟ ತುಪ್ಪ ಜಾಸ್ತಿ ಆಗಿದೆ. ಅಷ್ಟರಲ್ಲಿ ಕಾರುಣ್ಯ ಅವ್ರು ಬರ್ತಾರೆ. ಏನಿದು, ನಿನ್ನ ಬುದ್ಧಿ ಯಾವತ್ತೂ ಕೂಡ ಬಿಡೋದೇ ಇಲ್ಲ ಅಲ್ವಾ? ಅವ್ರದನ್ನ ಅವ್ರು ನೋಡ್ಕೋತಾರೆ ಅಂತ ಹೇಳಿ ಮಗಳನ್ನ ಹೇಳ್ಕೊಂಡು ಹೋಗ್ತಾರೆ. ಮೊದಲು ಇಲ್ಲಿಂದ ಹೊರಡು ಅಂದಾಗ ಪಾಸ್ಪೋರ್ಟ್ ಸಿಕ್ತಿದ್ದಾಗೆ ಹೋಗ್ತೀನಿ ಅಂತಾರೆ. ಹೇಳ್ತಾಳೆ ಕೀರ್ತಿ, ನನ್ಗೆ ಗೊತ್ತದೆ ನೀನು ಸುಮ್ಮನೆ ನಾಟಕ ಮಾಡ್ತಿರೋದು, ಲಕ್ಷ್ಮಿಗೆ ತೊಂದರೆ ಮಾಡಲ್ಲ ಅಂತ ಇವಾಗ ಏನು ಮಾಡ್ತಿದ್ಯಾ ನೀನು ಅಂದಾಗ, ನಾನು ತೊಂದರೆ ಮಾಡ್ತಿಲ್ಲ ಅಮ್ಮ, ವೈಷ್ಣವ್ ಪರಿಸ್ಥಿತಿ ಸರಿ ಇಲ್ಲ, ಅದಕ್ಕೋಸ್ಕರನೇ ವ್ರತ ಮಾಡ್ತೀನಿ ಅಂತ ಹೇಳ್ದೆ, ನೀನು ಸುಮ್ಮನೆ ಹೊರಡು ಅಂತ ಹೇಳಿ ಕಾರ್ ಕೀ ತೊಗೊಂಡು ಅವಳು ಕೂಡ ಕಾರಲ್ಲಿ ಮನೆಗೆ ಹೋಗ್ತಿದ್ದಾಳೆ. ಸಾರಿ, ಮನೆಗಲ್ಲ, ಹಾಸ್ಪಿಟಲ್ಗೆ ಹೋಗ್ತಿದ್ದಾಳೆ. ಆ ಕಡೆ ಲಕ್ಷ್ಮಿ ತನ್ನ ವ್ರತವನ್ನು ಮಾಡಬೇಕಾದ್ರೆ ಈ ಕಡೆ ನಿತಿನಮ್ಮ ಬರ್ತಾರೆ. ನಿತಿನಮ್ಮ ಬಂದು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ನೋಡಮ್ಮ, ಒಂದು ಅಮ್ಮನಾಗೆ ಕೇಳ್ಕೊತಾ ಇದ್ದೀನಿ, ನನ್ನ ಮಗನ ದಯವಿಟ್ಟು ಜೈಲಿಂದ ಬಿಡಿಸು, ರಿಕ್ವೆಸ್ಟ್ ಮಾಡ್ಕೋತೀನಿ. ನನ್ನ ಮಗ ತಪ್ಪು ಮಾಡಿದಾನೆ ಗೊತ್ತು, ಆದರೆ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾನೆ ಹುಡುಗಾಟದಲ್ಲಿ. ದಯವಿಟ್ಟು ಇನ್ನು ಮುಂದೆ ಆ ರೀತಿ ಮಾಡೋದಿಲ್ಲ, ಅವನಿಗೆ ಅವ್ನ ತಪ್ಪು ಅರ್ಥ ಆಗಿದೆ ಅಂತ ಹೇಳ್ತಿದ್ರೆ, ಇಲ್ಲ, ನಿಮ್ಮ ಮಗನಿಗೆ ಯಾವುದೇ ಕಾರಣಕ್ಕೂ ತಪ್ಪು ಅರ್ಥ ಆಗಲ್ಲ. ತುಂಬ ಬಾರಿ ಅವನಿಗೆ ವಾರ್ನ್ ಮಾಡಿದ್ದೀನಿ, ಆದರೂ ಕೂಡ ನಿಮ್ಮ ಮಗಂಗೆ ಕಪಾಳಕ್ಕೆ ಬಾರಿಸಿದ್ರು ಬುದ್ಧಿ ಬಂದಿಲ್ಲ. ಏನು ಮಾಡಿದಾರೆ ಅವರು? ಅವ್ರು ಮಾಡಿರೋದು ಹುಡುಗಾಟಿಕೆನ? ನನ್ನ ಗಂಡನ ಪ್ರಾಣಕ್ಕೆ ಸಂಸ್ಕಾರ ತಂದಿದ್ದಾರೆ. ಜೊತೆಗೆ ನನಗೆ ಮದುವೆ ಆಗಿರುವ ಹೆಣ್ಮಗಳು ತಾಲಿ ಕಿತ್ತು ಮದುವೆ ಆಗೋಕೆ ಹೊರಟಿದ್ದಾರೆ. ನನ್ನ ಗಂಡಂಗೆ ಪ್ರಾಣಾಪಾಯ ಮಾಡಿದ್ದಾರೆ. ಅಂಥವ್ರನ್ನ ಸುಮ್ಮನೆ ಬಿಡೋಕ್ಕಾಗುತ್ತೆ? ಹೆಣ್ಮಕ್ಳಂದ್ರೆ ಏನು ಅನ್ಕೊಂಡಿದ್ದಾರೆ? ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಗೋದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ವಾಪಸ್ ತಗೊಳ್ಳೋದಿಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಇನ್ನೊಮ್ಮೆ ಯಾವತ್ತೂ ಕೂಡ ಇಂಥ ತಪ್ಪು ಮಾಡಬಾರ್ದು ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ? ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ಕೊಡ್ತೀನಿ. ನಿನ್ನ ಗಂಡಂಗೆ ಎಷ್ಟು ಖರ್ಚಾದರೂ ನಾನು ಖರ್ಚು ಮಾಡ್ತೀನಿ ಅಂತಂದ್ರೆ, ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ದುಡ್ಡಿಗೆಲ್ಲ ಮಾರು ಹೋಗೋಳಲ್ಲ ನಾನು ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ಹೌದಾ, ಇಷ್ಟೇ ಹಠನ, ನಿನ್ನ ನಿರ್ಧಾರ ಬದಲಾಯಿಸೋದಿಲ್ವಾ ಅಂದಾಗ, ಇಲ್ಲ, ನಾನು ನನ್ನ ನಿರ್ಧಾರನ ಬದಲಾಯಿಸೋದಿಲ್ಲ ಅಂದಾಗ, ಸರಿ ಆಯಿತು, ನನ್ನ ಮಾತು ಕೇಳು. ನೀನು ಹೇಗೆ ಜೀವಂತವಾಗಿ ಇಲ್ಲಿಂದ ಹೋಗ್ತೀಯ ಅನ್ನೋದನ್ನು ನಿನ್ನ ಗಂಡನ ಹತ್ರ ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ತನ್ನ ವ್ರತನ ಮಾಡ್ತಾ ಇದ್ರೆ ಆ ಕಡೆ ಕಾವೇರಿಯವರು ಹಾಸ್ಪಿಟಲ್ಗೆ ಹೋಗ್ತಾರೆ. ಏನಿದು, ಎಲ್ಲಿ ಹೋಗಿದ್ರಿ ಅಂದಾಗ, ನನ್ನ ವ್ರತ ಮಾಡ್ತಿದ್ಲಲ್ವ ಲಕ್ಷ್ಮಿ, ಅಲ್ಲಿಗೆ ಹೋಗಿದ್ದೆ. ಕೀರ್ತಿ ಕೂಡ ಮಾಡ್ತೀನಿ ಅಂತ ಹಂಗಾಮನ ಕ್ರಿಯೇಟ್ ಮಾಡಿದ್ಲು. ಅವಳನ್ನ ಸಂಭಾಳಿಸ್ಟ್ರಲ್ಲಿ ಸಾಕು ಸಾಕೋಗೋಯ್ತು ಅಂದಾಗ, ಯಾರು ಅವಳು ವ್ರತ ಮಾಡೋದಕ್ಕೆ ಅನ್ಕೋತಿದ್ದಾಗೆ, ಯಾಕೆ ಅಂಕಲ್ ಅಂತ ಹೇಳಿ ಕೀರ್ತಿ ಬರ್ತಾಳೆ. ಏನಮ್ಮ ಅನ್ಕೊಂಡಿದ್ಯಾ ನೀನೇನು? ನನ್ನ ಮಗ ಮದುವೆ ಆಗಿರೋ ಹೆಣ್ಮಗ್ಳ ಹೆಂಡ್ತಿನ ನೀನು ಈ ವ್ರತ ಮಾಡೋದಕ್ಕೆ? ಈ ವ್ರತನ ಹೆಂಡ್ತಿನೇ ಮಾಡಬೇಕು. ಏನು ಇನ್ನೂ ನಿನ್ನ ಕಾಟ ತಪ್ಪಿಲ್ವಾ? ನನ್ನ ಮಗಂಗೆ ಅರ್ಧದಲ್ಲೇ ಕೈ ಕೊಟ್ಟು ಹೋಗಿ ಈಗ ಯಾಕೆ ಬಂದಿದ್ಯಾ ನೀನು? ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರಬಾರ್ದ? ನಮ್ಮ ಪಾಡಿಗೆ ನಮ್ಮನ್ನ ಬಿಡೋಕ್ಕಾಗೋದಿಲ್ವಾ ಅಂತ ಹೇಳಿ ಅವಮಾನ ಮಾಡ್ತಿದ್ದಾರೆ ಕೀರ್ತಿಗೆ. ಆ ಕಡೆ ವ್ರತ ಕಂಪ್ಲೀಟ್ ಆಗ್ತಿದ್ದಾಗೆ ಈ ಕಡೆ ವೈಷ್ಣವ್ ಜೀವದಲ್ಲಿ ಚೇತರಿಕೆ ಕಾಣಿಸ್ತದೆ.
ಪರಿಸ್ಥಿತಿಯಲ್ಲಿ ಚೇತರಿಕೆ ಕಾಣಿಸ್ತಿದೆ. ಈ ಕಡೆ ಲಕ್ಷ್ಮಿಗೆ ಆ ದಾರನ ಸುತ್ತ ಹಾಕೋದು ತುಂಬಾ ಕಷ್ಟ ಆಗ್ತದೆ. ಜ್ವರ ಇದೆ, ಬಟ್ ಆದರೂ ಕೂಡ ನನ್ನ ಗಂಡನ ಬದುಕಿಸ್ಕೋಬೇಕು, ನನ್ನ ಗಂಡನಿಗೋಸ್ಕರ ನನಗೆ ಏನು ಮಾಡೋಕ್ಕೂ ಸಹ ಯಾವುದಕ್ಕೂ ಕೂಡ ನಾನು ಹಿಂಜರಿಯೋದಿಲ್ಲ ಅಂತ ಹೇಳಿ ಅಂಥ ಕಷ್ಟದ ಪರಿಸ್ಥಿತಿಲೂ ಕೂಡ ಆ ಒಂದು ಮರದ ಸುತ್ತ ಆ ಒಂದು ಅರಿಶಿನ ದಾರನ ಕಟ್ಟು ಹಾಕ್ತಾಳೆ, ಕಟ್ಟು ಗಂಟು ಹಾಕ್ತಾಳೆ. ಇನ್ನೇನು ಕುಸ್ತು ಹೋಗಬೇಕು ಅಷ್ಟರಲ್ಲಿ ಈ ಕಡೆ ನಿತಿನಮ್ಮ ಒಂದಷ್ಟು ಜನ ಹೆಂಗಸ್ಗಳನ್ನ ಕರ್ಕೊಂಡು ಬರ್ತಾರೆ. ಲಕ್ಷ್ಮಿನ ತೋರಿಸ್ತಾರೆ ಇವಳೆ ಅಂತ. ಏನೇ ಲಕ್ಷ್ಮಿ, ನೀನು ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಬಂದ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಂಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಕೊಂಬಿಟ್ಟಿದ್ಯಾ? ಮನ್ಸು ಸರಿಯಾಗಿರಬೇಕು ಹಾಗೆ ಹೀಗೆ ಅಂತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಜನಗಳು ಲಕ್ಷ್ಮಿನ ಟೀಕಾ ಪ್ರಹಾರ ಮಾಡ್ತಿದ್ದಾರೆ ಲಕ್ಷ್ಮಿ ಮೇಲೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಸರಿಯಾಗಿ ಉತ್ತರ ಕೊಡ್ತಾಳೆ. ನಂತರ ಅತ್ತೆ ಇನ್ನು ಸ್ವಲ್ಪ ಇದೆ, ಇದನ್ನು ಕೂಡ ನದಿಗೆ ಹೋಗಿ ಹಾಕ್ಬಿಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಆ ಕಡೆ ವಿಧಿ ರೆಡ್ ಹ್ಯಾಂಡಾಗಿ ಅಂಕಿತ್ ಕೈಗೆ ಸಿಕ್ಕಾಕೊಂಡಿರ್ತಾಳೆ. ಬಟ್ ಅದೃಷ್ಟವಶಾತ್ ಪಾರಾಗಿರ್ತಾಳೆ. ಬಟ್ ಅಂಕಿತ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ವಿಧಿ ಯಾರನ್ನೋ ಲವ್ ಮಾಡ್ತಿದ್ದಾಳೆ, ಅವರೇ ಈ ಕಡೆ ವಿಧಿಗೆ ಎತ್ಕೊಡ್ತಿರೋದು, ನಮ್ಮ ಮನೆ ವಿಷಯ ಎಲ್ಲನೂ ಕೂಡ ತೆಗೆದು ತೆಗೆದು ಹೇಳ್ತಿದ್ದಾಳೆ ಅಂತ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಲಕ್ಷ್ಮಿ ಬಂದು ಎಲ್ಲನೂ ಕ್ಲೀನ್ ಮಾಡಿದ್ದನ್ನು ತೆಗೆದು ನೀರು ಒಳಗಡೆ ಬಿಡಬೇಕು ಅಂತ ಬಿಟ್ಟು ಕೈ ತೊಳೆದು ಎದೇಳ್ಬೇಕು ಅಷ್ಟರಲ್ಲಿ ನಿತಿನ್ ಅಮ್ಮ ಅಲ್ಲಿಗೆ ಬಂದಿರ್ತಾರೆ. ಹಿಂದೆಯಿಂದ ಲಕ್ಷ್ಮಿನ ಕೆಳಗಡೆ ನೂಕೆ ಬಿಡ್ತಾರೆ. ಲಕ್ಷ್ಮಿ ಕೆಳಗಡೆ ಕೊಳದೊಳಗಡೆ ಬಿದ್ದೋಗ್ತಾಳೆ, ಈಚ್ ಬರುವುದಿಲ್ಲ. ಸುಳಿ ಇದೆ, ಮುಳುಗಿ ಈಳ್ತಿದ್ದಾಳೆ, ಎದ್ದಿ ಬರುವುದು ಕಷ್ಟ ಆಗ್ತದೆ. ಮುಳುಗಿ ಮುಳುಗಿ ಈಳ್ತಿದ್ದಾಳೆ, ನೀರು ಕುಡಿತಿದ್ದಾಳೆ. ಈ ಕಡೆ ನಗ್ತಿದ್ದಾರೆ, ನನ್ನ ಮಗಂಗೆ ಜೈಲಿಂದ ಬಿಡಿಸೋದಿಲ್ಲ ಅಂತ ಅಲ್ವಾ, ನಿನ್ನನ್ನು ಯಾರು ಕಾಪಾಡ್ತಾರೆ ನೋಡ್ತೀನಿ ಅಂತ ಹೇಳಿ ಹೋಗೇ ಬಿಡ್ತಾರೆ. ಈ ಕಡೆ ಸುಪ್ರೀತ್ ಅವ್ರು ಬಂದು ನೋಡ್ತಾರೆ. ಈ ಕಡೆ ಲಕ್ಷ್ಮಿ ಮುಳುಗ್ತಿರೋದನ್ನ ನೋಡಿ ಗಾಬರಿ ಆಗ್ತಿದ್ದಾರೆ, ಯಾರು ಬಂದು ಕಾಪಾಡಿ ಅಂತಿದ್ದಾರೆ. ಫೈನಲಿ ಈ ಕಡೆ ಲಕ್ಷ್ಮಿನ ಯಾರಾದರೂ ಬಂದು ಕಾಪಾಡ್ತಾರಾ? ಈ ಕಡೆ ಲಕ್ಷ್ಮಿ ಸಿಚುವೇಶನ್ ಕೂಡ ಕ್ರಿಟಿಕಲ್ ಆಗ್ಬಿಡತ್ತಾ? ಆ ಕಡೆ ವ್ರತ ಕಂಪ್ಲೀಟ್ ಆಗ್ತದಾಗೆ ವೈಷ್ಣವ್ ಚೇತರಿಕೆ, ವೈಷ್ಣವ್ಗೇನು ಚೇತರಿಕೆ ಕಾಣಿಸ್ಕೋಬಹುದು, ಅಥವಾ ವೈಷ್ಣವ್ ಕ್ಲಿಯರ್ ಆಗಿ ಹುಷಾರಾಗ್ತಾರ, ಅಥವಾ ತಲೆಗೆ ಪೆಟ್ಟು ಬಿದ್ದಿರುವುದರಿಂದ ಎಲ್ಲ ಕೂಡ ಮರ್ತು ಹೋಗಿ ಜಸ್ಟ್ ಕೀರ್ತಿ ಮಾತ್ರ ಅವರ ನೆನಪಲ್ಲಿ ಉಳ್ಕೋತಾಳ. ಏನಾಗಬಹುದು ಇಲ್ಲಿ, ಯಾವ ರೀತಿಯ ಟ್ವಿಸ್ಟ್ ಸಿಗಬಹುದು, ಅಥವಾ ಆರಾಮಾಗಿ ಈ ಕಡೆ ಲಕ್ಷ್ಮಿನೂ ಬಚಾವಾಗಿ ವೈಷ್ಣವು ಬಚಾವಾಗಿ ಮತ್ತೆ ಸೂಪರ್ ಜೋಡಿ ಕಾಂಪಿಟೇಷನ್ ನಡೆದು ಮತ್ತೆ ಎಂದಿನಂತೆ ಕತೆ ಮುಂದೆ ಸಾಗುತ್ತಾ? ಈ ಕಡೆ ವಿಧಿ ಲವರ್ ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.